ಕಲಬುರ್ಗಿ ಮತ್ತು ಗೌರಿ ಅವರಿಬ್ಬರ ಕೊಲೆ ಅದು ವೈಚಾರಿಕ ಕೊಲೆ. ಅವರಿಬ್ಬರೂ ಕೂಡ ಬಸವ ತತ್ವದ ಭಾಗವಾಗಿ ಕಲಬುರ್ಗಿಯವರು ಮಾತಾಡ್ತಿದ್ರು, ಗೌರಿಯವರು ಕರ್ನಾಟಕದ ಭಾಗವಾಗಿ, ಕನ್ನಡದ ಭಾಗವಾಗಿ ಅವರು ಮಾತಾಡ್ತಾ ಇದ್ರು. ಸೊ ಕರ್ನಾಟಕ ಆಗಲಿ ಭಾರತ ಆಗಲಿ ಇವೆರಡೂ ಬೇರೆ ಬೇರೆ ಎಂಟಿಟಿಗಳಾದರೂ ಇವುಗಳೆಲ್ಲರೂ ಸಮಾನ ಸಂಗತಿ ಅಂದರೆ ಇವು ಬಹುಧರ್ಮೀಯ, ಬಹುಭಾಷಿಕ, ಬಹುಸಾಂಸ್ಕೃತಿಕ ಮತ್ತು ಬಹು ಒಳಪ್ರಾಂತೀಯ ಎರಡು ಎಂಟಿಟಿಗಳು. ಇವುಗಳನ್ನು ಸಂಭಾಳಿಸುವ ಮೆಕ್ಯಾನಿಸಮ್ನ ಇದು ಶಾಪ ಅಲ್ಲ. ಇದು ಈ ಬಹುತ್ವ ಅನ್ನೋದು ಶಾಪ ಅಲ್ಲ, ಈ ವೈವಿಧ್ಯ ಅನ್ನೋದು ಶಾಪ ಅಲ್ಲ. ಮೊದಲ ಕನ್ನಡದ ಪಠ್ಯ ಕವಿರಾಜ ಮಾರ್ಗ, ಅದರ ಸುಪ್ರಸಿದ್ಧ ಪದ್ಯ ಫೆಡರಲಿಸಂನ ಒಂದು ಬಗೆಯ ವ್ಯಾಖ್ಯೆಯನ್ನು ಕೊಡ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಅದು ಕರ್ನಾಟಕ ಎಲ್ಲಿಂದ ಎಲ್ಲಿಗಿತ್ತು ಅಂತ ಒಂದು ಎರಡು ನದಿಗಳ ಮೂಲಕ ಹೇಳೋದು ನಮಗೆಲ್ರಿಗೂ ಗೊತ್ತಿದೆ. ಕಾವೇರಿಯಿಂದ ಆ ಗೋದಾವರಿವರೆಗಿದ್ದ ಆ ನಾಡು ಅಂತ. ಯಾವುದೇ ಒಂದು ಪ್ರಾಂತೀಯ ರಾಷ್ಟ್ರೀಯತೆಯಲ್ಲಿ ಬಹಳ ಮುಖ್ಯವಾದ್ದು ಭೂಪ್ರದೇಶ. ಆ ಭೂಮಿಯನ್ನು ಕುರಿತು ಅದು ಹೇಳ್ತಾ ಇದೆ. ಎರಡನೇದು ಕನ್ನಡ ನಾಡು ಅಂತ ಹೇಳ್ತದೆ, ಕರ್ನಾಟಕಕ್ಕೆ ಅದರ ಹೆಸರನ್ನು ಹೇಳ್ತದೆ. ಜಿಯೋಗ್ರಫಿ, ಅದರ ಹೆಸರು ಮತ್ತು ಅದರೊಳಗಡೆ ಒಂದು ಜನಪದ ಇದೆ. ಜನಪದ ಅಂದರೆ ಒಂದು ಪುಟ್ಟ ಪ್ರಾಂತ್ಯಕ್ಕೆ ಜನಪದ ಅಂತ ಹೇಳಿ ನಾವು ಕರೀತೇವೆ. ಅದು ಹೇಗಿದೆ? ವಸುಧಾ ವಲಯ ವಿಲೀನ. ಜಗತ್ತಿನ ಒಂದು ದೊಡ್ಡ ಕ್ಯಾನ್ವಾಸ್ನಲ್ಲಿ ಈ ಪುಟ್ಟ ಜನಪದ ಇದೆ, ಪ್ಲೇಸ್ ಮಾಡ್ತಾ ಇದೆ. ಅದರ ವಿಶೇಷತೆ ಏನು ಅಂದರೆ ವಿಷಯ ವಿಷದ ವಿಷಯ ವಿಶೇಷ, ಅದಕ್ಕೊಂದು ಅನನ್ಯತೆ ಇದೆ, ಇದಕ್ಕೊಂದು ಭೂಮಿ ಇದೆ, ಅದಕ್ಕೊಂದು ಹೆಸರಿದೆ, ಅದಕ್ಕೆ ಒಂದು ಅದರ ಒಂದು ಸಣ್ಣ ಭೂಭಾಗ, ಅದು ಅದಕ್ಕೆ ಒಂದು ವಿಶಿಷ್ಟತೆ ಇದೆ. ಆದರೆ ಜನನ ಬಗ್ಗೆ ಹೇಳುತ್ತೆ. ನಾಡೋರ್, ಕನ್ನಡ ನಾಡಿನಲ್ಲಿ ನಾಡೋರು ಇದ್ದಾರೆ. ಆ ನಾಡೋರು ಚದುರರ್, ಬಹಳ ಜಾಣರು, ಎಲ್ರಿಗೂ ಗೊತ್ತಿರೋದು. ಕುರಿತೋದದಿಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಕ್ಷರಜ್ಞಾನ ಇಲ್ಲ, ಆದರೆ ಕಾವ್ಯ ಬರೀತಾರೆ. ಹಾಗಾದರೆ ಈ ನಾಡಿಗೆ ಕಾನ್ಸ್ಟಿಟ್ಯೂಷನ್ ಯಾವುದು, ಏನು ಅದರ ಮುಖ್ಯ ನೀತಿ? ಕಸವರಮೆಂಬುದು ನೆರೆ ಸೇರಿಸಲಾರದು. ನಮ್ಮಲ್ಲಿ ಚಿನ್ನ ಯಾವುದು ಅಂತಂದ್ರೆ ಇದು ಪರಧರ್ಮಮಂ ಪರ ವಿಚಾರಮಂ ಧರ್ಮಮಂ, ಇದನ್ನು ಸಹಿಸೋದಿದೆಯಲ್ಲ, ಇದು ಈ ನಾಡಿನ ಒಂದು ನೀತಿ, ಈ ಕನ್ನಡ ನಾಡಿನ ಒಂದು ನೀತಿ. ಹಾಗಾದರೆ ಆಡಳಿತ ಭಾಷೆ ಯಾವುದು? ಕರ್ನಾಟಕದಲ್ಲಿ ಕನ್ನಡಂಗಳಿವೆ, ಕನ್ನಡ ಇಲ್ಲ, ಕನ್ನಡಂಗಳಿವೆ, ಹಲವಾರು ಕನ್ನಡಗಳಿವೆ. ಹಲವಾರು ಕನ್ನಡದಲ್ಲಿ ಆಡಳಿತ ಹೆಂಗೆ ಮಾಡಬೇಕು? ಅದಕ್ಕಾಗಿ ಒಂದು 4 ಊರು ಹೇಳಿ ಇದ್ರ ನಡುವಿನ ಕನ್ನಡ ಇದೆಯಲ್ಲ, ಈ ತಿರುಳು ಕನ್ನಡ ಆಡಳಿತ ಮಾಡೋಕ್ಕೆ ಬೇಕು ಅಂತ. ಮತ್ತು ಒಂದು ಹಿಸ್ಟ್ರಿ ಇದೆ ಇದಕ್ಕೆ, ಯಾರ್ಯಾರು ಕವಿಗಳು ಅಂತ ಪೆಟ್ಟಿ ಮಾಡುತ್ತೆ. ನಾವು ಯಾವುದು ಭಾರತವನ್ನು ಒಂದು ಒಕ್ಕೂಟ, ಹಲವು ರಾಜ್ಯಗಳ ಪ್ರಾಂತ್ಯಗಳ ಒಕ್ಕೂಟ ಅಂತಿದ್ದೋ ಅಂತ ಒಂದು ಒಕ್ಕೂಟದ ಭಾಗವಾಗಿ ಕನ್ನಡದ ಮೊದಲ ಪಠ್ಯ ಅದರ ಭೂಮಿಯನ್ನು, ಜನರನ್ನು, ಅದರ ವಿಶಿಷ್ಟತೆಯನ್ನು, ಅದರ ಹೆಸರನ್ನು, ಅಲ್ಲಿ ಇರಬೇಕಾದ ನೀತಿಯನ್ನು, ಇರುವಲ್ಲ ಇರಬೇಕಾದ ಪ್ರಮುಖ ನೀತಿಯನ್ನು, ಅಲ್ಲಿನ ಜನರನ್ನು ಕುರಿತು ವ್ಯಾಖ್ಯಾನವನ್ನು ಮಾಡ್ತದೆ. ಮತ್ತು ಆ ಟೆಕ್ಸ್ಟ್ನ ಹೆಸರಿನಲ್ಲಿ ಕವಿಯೂ ಇದ್ದಾನೆ. ಕವಿ ಒಂದು ದಾರ್ಶನಿಕವಾಗಿ ಏನು ಹೇಳ್ಬೋದು, ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ರಾಜನೂ ಬೇಕು. ಅದರಿಂದ ಕವಿಯೂ ರಾಜನೂ ಇಬ್ಬರೂ ಇದ್ಕೊಂಡು ಒಂದು ಮಾರ್ಗವನ್ನು ಹಾಕಬೇಕು. ಬಹಳ ಸ್ಥೂಲವಾಗಿ ರಾಜಪ್ರಭುತ್ವದ ಕಾಲದಲ್ಲಿ ಕನ್ನಡದ ಮೊದಲನ ಪಠ್ಯ ಒಂದು ಭಾರತದಲ್ಲಿ ಒಂದು ಪ್ರಾಂತ್ಯದ ಒಂದು ಪ್ರಾಂತೀಯ ರಾಷ್ಟ್ರೀಯತೆಯನ್ನು ಕುರಿತು ಅದು ಹೇಳ್ತಾ ಇದೆ. ನಮಗೆಲ್ರಿಗೂ ಗೊತ್ತಿದೆ, ಕರ್ನಾಟಕ ಭಾರತದ ಒಂದು ಒಕ್ಕೂಟದ ಒಂದು ಸದಸ್ಯ. ಪ್ರತಿ ಒಕ್ಕೂಟಕ್ಕೆ ಕೆಲವು ನ್ಯಾಯಬದ್ಧವಾದ, ನ್ಯಾಚುರಲ್ ಅಂತ ಕರಿತೀವಲ್ಲ, ಹಾಗೆ ನೈಸರ್ಗಿಕವಾದ ಹಕ್ಕುಗಳು ಇವೆ. ಆ ನೈಸರ್ಗಿಕ ಹಕ್ಕುಗಳಲ್ಲಿ ಆ ಭಾಷೆಯನ್ನು ಕೇಂದ್ರೀಕರಿಸಿಕೊಂಡು ಅದನ್ನು ಸಂಘಟಿತ ಆಗ್ಬೋದು. ಅದರಿಂದಲೇ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಯಲ್ಲೇ ನಮ್ಮ ಹಿರೀಕರು ಏಕೀಕರಣ ಚಳವಳಿಯನ್ನು ಮಾಡಿದ್ರು. ಅವೆರಡು ಕಾಂಟ್ರಡಿಕ್ಷನ್ ಅಂತ ಬಹಳ ಜನ ಹೆದರ್ಕೊಂಡಿದ್ರು. ದೇಶ ಬ್ರಿಟಿಷಿಂದ ಬಿಡುಗಡೆ ಆಗಬೇಕು, ಇವರು ಕರ್ನಾಟಕ ಒಂದು ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ, ಇವೆರಡೂ ತೊಂದರೆ ಆಗ್ತದೆ ಅಂತ. ಇಲ್ಲ ಇಲ್ಲ, ಅವೆರಡೂ ತೊಂದರೆ ಅಲ್ಲ, ಅವೆರಡೂ ಸಮನಾಗಿ ಇವೆ, ಪೂರಕವಾಗಿವೆ. ದೇಶ ಅವರಿಂದ ಬಿಡುಗಡೆ ಆಗಬೇಕು, ಬಿಡುಗಡೆ ಆದಮೇಲೆ ತುಂಡಾಗಿರೋ ಇವೆಲ್ಲ ತುಂಡುಗಳು ಸೇರಿ ಒಂದು ನಾಡಾಗಬೇಕು ಅಂತ. ಇದು ಹೀಗಾಗಿ ಸ್ವತಂತ್ರ ಹೋರಾಟಗಾರರೆಲ್ಲರೂ ಕೂಡ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದ್ರು. ಬಹಳ ಮುಖ್ಯವಾಗಿ ಅವರೆಲ್ಲರೂ ಕೋಟ್ ಮಾಡೋದು ಗಾಂಧಿಯನ್ನು. 1914ನೇ ಇಸ್ವಿನಲ್ಲಿ ಪ್ರಾಂತೀಯ ರಾಜಕೀಯ ಸಭೆಯನ್ನು ಗಾಂಧೀಜಿ ಏನು ಮಾಡಿದರು ಗುಜರಾತಲ್ಲಿ, ಅದನ್ನು ಮತ್ತೆ ಮತ್ತೆ ಎಲ್ಲರೂ ರೆಫರ್ ಮಾಡ್ತಾರೆ. ಬಾಬಾ ಸಾಹೇಬರು ಸ್ವತಂತ್ರ ಹೋರಾಟದಲ್ಲಿ ಹೇಗೆ ಸಾಮಾಜಿಕ ಸಮಾನತೆ ಹೋರಾಟ ಕಾಂಟ್ರಡಿಕ್ಷನ್ ಅಲ್ವೋ, ಅವೆರಡು ಜೊತೆಯಲ್ಲಿ ಹೋಗಬೇಕು ಅಂತ ಹೇಳಿದರು. ಹಾಗೆ ಕರ್ನಾಟಕದ ರಾಷ್ಟ್ರೀಯತೆ ಕುರಿತು ನಮ್ಮ ಹಿರೀಕರು ಈ ದೇಶದ ಸ್ವಾತಂತ್ರ್ಯ ಮತ್ತು ಈ ರಾಜ್ಯದ ಏಕೀಕರಣ ಎರಡು ಒಂದಾಗಬೇಕು ಅಂತ ಹೇಳಿ ಅವರು ಹೇಳಿದರು. 1350ರಲ್ಲಿ ಕರ್ನಾಟಕತ್ವದ ವಿಕಾಸ, ಕರ್ನಾಟಕತ್ವದ ಸೂತ್ರಗಳು ಅಂತ ಒಂದು ಪುಸ್ತಕವನ್ನು, ಒಂದು ಸಣ್ಣ ಲೇಖನವನ್ನು ಬರೀತಾರೆ ಆಲೂರು ವೆಂಕಟರಾಯರು. ಅದರಲ್ಲಿ ತುಂಬ ಸಮಸ್ಯೆಗಳಿವೆ. ಆದರೆ ಒಂದು ಏನು ವಸುಧಾ ವಲಯ ವಿಲೀನದಲ್ಲಿ ಒಂದು ಜನಪದ ಹೇಗಿರಬೇಕು ಅಂತ ಕವಿರಾಜ ಮಾರ್ಗ ಹೇಳಿದ್ನು, ಹಾಗೆ ಸ್ವತಂತ್ರ ಭಾರತದಲ್ಲಿ ಕರ್ನಾಟಕ ಹೇಗಿರಬೇಕು ಅಂತ ಆ ಸೂತ್ರಗಳನ್ನ ಹೇಳಿದ್ದಾರೆ. ಆ ಸೂತ್ರದಲ್ಲಿ ತುಂಬ ಪ್ರಾಬ್ಲಮ್ಸ್ ಇವೆ, ಆದರೆ ಬಹಳ ಮಹತ್ವದ, ಬಹಳ ಮಹತ್ವದ ಕೆಲವು ಸಂಗತಿಗಳು ಇವೆ. ಆಲೂರರು ಸಾವರ್ಕರಿಂದಲೂ ಕೆಲವು ವಿಷಯಗಳಲ್ಲಿ ಗಾಂಧಿಯಿಂದಲೂ ಪ್ರಭಾವಿತರಾಗಿದ್ದ ಒಂದು ವಿಶಿಷ್ಟ ವ್ಯಕ್ತಿ. ಆದರೆ ಆ ಇಸ್ವಿ ಬಹಳ ಇಂಪಾರ್ಟೆಂಟ್, ಯಾಕಂದರೆ ಬಾಬಾ ಸಾಹೇಬರ ಸಂವಿಧಾನ ಬಂದ ಮೇಲೆ ಕನ್ನಡದ ಒಬ್ಬ ಮನುಷ್ಯ ಕರ್ನಾಟಕದ ಫೆಡರಲ್ ಸೂತ್ರಗಳನ್ನು ರಚಿಸ್ತಾ ಇದ್ದಾರೆ. ಮತ್ತು ನಮ್ಮ ಏಕೀಕರಣದ ನಂತರವೇ ಅವರು ಕರ್ನಾಟಕತ್ವದ ವಿಕಾಸವನ್ನು ಬರೀತಾರೆ. ಕರ್ನಾಟಕತ್ವ ಅನ್ನೋದು ಭಾರತೀಯತ್ವದಷ್ಟೇ ಇಂಪಾರ್ಟೆಂಟ್. ನನಗೆ ಕರ್ನಾಟಕತ್ವ ಇಲ್ಲದೆ ಭಾರತೀಯತ್ವ ಬೇಡ ಅಂತ ಹೇಳ್ತಾರೆ ಅವರು. ನಾನೇನಾದರೂ ಭಾರತ ನೋಡಬೇಕು ಅಂತ ಬಯಸಿದ್ರೆ, ನಾನೇನಾದರೂ ಜಗತ್ತನ್ನು ನೋಡ್ಕೋಬೇಕು ಅಂತ ಬಯಸಿದ್ರೆ ಕರ್ನಾಟಕತ್ವದ ಮೂಲಕನೇ ನೋಡ್ತೀನಿ. ಅವೆರಡೂ ಇಲ್ಲದ ಜಗತ್ತು ನನಗೆ ಬೇಡ, ಭಾರತ ಬೇಡ ಅನ್ನೋ ಮಾತನ್ನು ಹೇಳ್ತಾರೆ. ನಮ್ಮ ಹಿರಿಕರು ಬೇರೆ ಬೇರೆ ಎಂಟಿಟಿಗಳನ್ನು, ಜಗತ್ತಿರಬಹುದು, ಭಾರತ ಇರಬಹುದು, ಕರ್ನಾಟಕ ಇರಬಹುದು, ಅವುಗಳನ್ನು ಪರಸ್ಪರ ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿದ್ರೆ ವಿನಃ ಅವು ಪರಸ್ಪರ ವಿರುದ್ಧ ಅಂತ ಹೇಳಿ ಎಂದು ಭಾವಿಸ್ಲಿಲ್ಲ. ಮತ್ತು ಕರ್ನಾಟಕದ ಏಕೀಕರಣದ ನಂತರ ನಮ್ಮ ಎಲ್ಲ ಲೇಖಕರು ಕರ್ನಾಟಕಕ್ಕೊಂದು ಸಾಂಸ್ಕೃತಿಕ ನೀತಿಯನ್ನು, 56ನೇ ಇಸ್ವಿನಲ್ಲಿ ಸಂಸ್ಕೃತಿ ಇಲಾಖೆ ಶುರುವಾಯಿತು, ಒಂದು ಸಾಂಸ್ಕೃತಿಕ ನೀತಿಯನ್ನು ಅವರು ರೂಪಿಸಲಿಕ್ಕೆ ಪ್ರಯತ್ನ ಪಟ್ಟರು. ನಮ್ಗೆಲ್ರಿಗೂ ಗೊತ್ತಿದೆ ಜನಗಣಮನ, ಅದು ಕೂಡ ಭಾರತವನ್ನು ಒಂದು ಪ್ರಾಂತ್ಯಗಳ ಒಕ್ಕೂಟವಾಗಿ ಅದು ಪರಿಭಾವಿಸಿದ್ದು ನಮ್ಗೆ ಗೊತ್ತಿದೆ. ಎಡಗಡೆಯಿಂದ ಅದು ಶುರು ಮಾಡ್ತದೆ, ಪಂಜಾಬ್, ಸಿಂಧು, ಗುಜರಾತ್, ಮರಾಠ, ಕೆಳಗಡೆ ಇಡೀ ದಕ್ಷಿಣವನ್ನ ಅದು ದ್ರಾವಿಡ ಅಂತ ಕಳ್ತದೆ. ಮೇಲೆ ಹೋಗಿ ಉತ್ಕಲ, ಒರಿಸ್ಸಾ, ವಂಗ, ಬಂಗಾಳ, ನದಿಗಳು, ಸಮುದ್ರ ಮತ್ತು ಬೆಟ್ಟಗಳು, ಪರ್ವತಗಳೆಲ್ಲವನ್ನು ಸೇರಿಸಿದ ಒಂದು ಭಾರತವನ್ನು ಕಲ್ಪಿಸ್ಕೊಳ್ಳುವಾಗ ಟಾಗೂರ್, ನಾವು ಹಾಡೋದು ಒಂದು ನಾಲ್ಕೈದು ಸಾಲ ಅಷ್ಟೇ, ಒಂದು ಏಳೆಂಟು ಸಾಲ, ಆದರೆ ಇನ್ನೂ ಎರಡು ಭಾಗಗಳಿವೆ. ಅಲ್ಲಿ ಧರ್ಮಗಳ ಬಗ್ಗೆ ಟಾಗೂರರು ಹೇಳ್ತಾರೆ, ಭೂಪ್ರದೇಶದ ಬಗ್ಗೆ. ಎಲ್ಲ ರಾಷ್ಟ್ರೀಯತೆಗಳು ಭೂಪ್ರದೇಶ, ಭಾಷೆ, ಜನ, ಅಲ್ಲಿನ ಧರ್ಮ, ಅಲ್ಲಿನ ವಿಶಿಷ್ಟ ವಿಚಾರಗಳ ಬಗ್ಗೆ ಅವರು ಯಾವಾಗಲೂ ಹೇಳ್ತಾರೆ. ಬಹಳ ಮುಖ್ಯವಾಗಿ ಈ ಬೇರೆ ಬೇರೆ ಸಂಗತಿಗಳು ಒಟ್ಟಿಗೆ ಹೇಗೆ ಬದುಕಬೇಕು, ಕೂಡು ಬಾಳ್ವೆ ಹೇಗೆ ಮಾಡಬೇಕು, ಪರಸ್ಪರ ಸಮಾನವಾಗಿ ಘನತೆಯಿಂದ ಕೂಡು ಬಾಳ್ವೆ ಮಾಡಬೇಕು ಅನ್ನೋದನ್ನೇ ಎಲ್ಲರೂ ಹೇಳ್ತಾರೆ.
ಇದರ ಪ್ರೇರಣೆಯಿಂದಲೇ ಭಾರತ ಜನನಿಯ ತನುಜಾತೆಯನ್ನು ಕುವೆಂಪು ಅವರು ಬರೆದರು. ಸ್ಥೂಲವಾಗಿ ನೋಡಿದರೆ ನಮ್ಮ ಈ ದೊಡ್ಡ ಕವಿಗಳು ಮಾಡಿದ ಈ ಗೀತೆಗಳೇನಿವೆ, ನಾಡಗೀತೆಗಳಿವೆ, ಅದು ನಮ್ಮ ಪ್ರಿಯಾಂಬಲಲ್ಲಿರುವ ಲಿಬರ್ಟಿ, ಈಕ್ವಾಲಿಟಿ ಮತ್ತು ಫ್ರೆಟರ್ನಿಟಿಗೆ ಹತ್ತಿರವಾದ ಮೌಲ್ಯಗಳನ್ನೇ ಅವರೂ ಧ್ಯಾನ ಮಾಡಿದ್ದಾರೆ ಅಂತ ಹೇಳಿ ನನಗಾದರೂ ಅನಿಸ್ತದೆ. ಬಹಳ ಸ್ಪಷ್ಟವಾಗಿ ಕನ್ನಡ ಚಿಂತಕರು ಮಾಡಿದ ಕರ್ನಾಟಕತ್ವದ ಒಂದು ಪ್ರಣಾಳಿಕೆಯಲ್ಲಿ ಯಾವುದೇ ಒಂದು ದೊಡ್ಡ ಕೇಂದ್ರ ಶಕ್ತಿ, ಇವತ್ತು ಕೇಂದ್ರ ಅನ್ನೋ ಶಬ್ದವನ್ನು ಬಳಸಿದ್ರು, ಕೇಂದ್ರ ಶಬ್ದ ಅಲ್ಲ ಅದು, ಒಕ್ಕೂಟ ಸರ್ಕಾರ, ಕೇಂದ್ರ ಅಲ್ಲ ಅದು, ಒಕ್ಕೂಟ. ಅದರ ಮುಂಚೂಣಿಲಿರೋದು ಯಾರೋ ಒಬ್ರು ಹೇರಬೇಕಾಗಿಲ್ಲ, ಹೇರಿಕೆಯನ್ನು ವಿರೋಧ ಮಾಡುವ ಆಯಾಮ ಇದೆ. ಯಾರಾದರೂ ಹೇರಿದ್ರೆ ಅದನ್ನು ರೆಸಿಸ್ಟ್ ಮಾಡುವ ಆಯಾಮ ಇದೆ. ಮತ್ತು ನಮ್ಗೆ ಗೊತ್ತಿದೆ, ಸಂಸ್ಕೃತ ಮತ್ತು ಕನ್ನಡಕ್ಕೆ ನಯಸೇನನ ಕಾಲದಿಂದಲೂ ಶರಣರ ಕಾಲದಿಂದಲೂ ರೆಸಿಸ್ಟೆನ್ಸ್ ಹೇಗೆ ಬರ್ತಾ ಇದೆ. ಇಂಗ್ಲಿಷಿಗೆ ಆಧುನಿಕ ಕಾಲದಲ್ಲಿ ಬೇರೆ ಬೇರೆ ಬಗೆಯ ಯಾವುದೇ ಹೇರಿಕೆಗಳನ್ನು ನಮ್ಮ ಕನ್ನಡ ಕವಿಗಳು ರೆಸಿಸ್ಟ್ ಮಾಡಿದ್ದಾರೆ. ಸೊ ಅಧೀನ ಅಲ್ಲ ನಮ್ಮದು, ಯಾವುದನ್ನು ಹೇರಿಕೆಯನ್ನು ನಾವು ಒಪ್ಪೋದಿಲ್ಲ. ಹೇರಿಕೆ ಆದಾಗ ರೆಸಿಸ್ಟ್ ಮಾಡ್ತೀವಿ. ಮತ್ತು ಬೇರೆ ಪ್ರಾಂತ್ಯಗಳ ಜೊತೆಗೆ, ಬೇರೆ ಭಾಷೆಗಳ ಜೊತೆಗೆ, ಬೇರೆ ಸಾಂಸ್ಕೃತಿಕ ಗುಂಪುಗಳ ಜೊತೆಗೆ ಒಂದು ಸಮಾನ ಗೌರವದಿಂದ ಸಹಬಾಳ್ವೆ ಮಾಡ್ತೀವಿ ಅನ್ನೋದನ್ನೇ ನಮ್ಮ ಎಲ್ಲ ಚಿಂತಕರು ಹೇಳ್ತಾ ಬಂದಿದ್ದಾರೆ ಅಂತ ನಮ್ಗನ್ನಿಸ್ತದೆ. ಸೊ ಕರ್ನಾಟಕ ಆಗಲಿ ಭಾರತ ಆಗಲಿ ಇವೆರಡೂ ಬೇರೆ ಬೇರೆ ಎಂಟಿಟಿಗಳಾದರೂ ಇವುಗಳೆಲ್ಲರೂ ಸಮಾನ ಸಂಗತಿ ಅಂದರೆ ಇವು ಬಹುಧರ್ಮೀಯ, ಬಹುಭಾಷಿಕ, ಬಹುಸಾಂಸ್ಕೃತಿಕ ಮತ್ತು ಬಹು ಒಳಪ್ರಾಂತೀಯ ಎರಡು ಎಂಟಿಟಿಗಳು. ಇವುಗಳನ್ನು ಸಂಭಾಳಿಸುವ ಮೆಕ್ಯಾನಿಸಮ್ನ, ಇದು ಶಾಪ ಅಲ್ಲ, ಇದು ಈ ಬಹುತ್ವ ಅನ್ನೋದು ಶಾಪ ಅಲ್ಲ, ಈ ವೈವಿಧ್ಯ ಅನ್ನೋದು ಶಾಪ ಅಲ್ಲ. ಅದು ಸಂಭಾಳಿಸುವ ಮೆಕ್ಯಾನಿಸಮ್ ಏನಿದೆ ಅದಕ್ಕೊಂದು ಸಮಾನತೆಯ, ಸಮಾಜವಾದಿಯಾದ, ಡೆಮೊಕ್ರೆಟಿಕ್ ಆದ ಪ್ರಜ್ಞೆ ಇಲ್ಲದೇ ಇದ್ದಾಗ ಸಮಸ್ಯೆಗಳು, ಬಿಕ್ಕಟ್ಟುಗಳು ಶುರುವಾಗಿವೆ. ಮತ್ತು ಅದನ್ನು ಕಳ್ಕೊಂಡಾಗಲೆಲ್ಲ ನಮ್ಮ ದೇಶ ಬಹಳ ಕಷ್ಟವನ್ನು ಅನುಭವಿಸಿದೆ ಅಂತ ಹೇಳಿ ನಾನಾದರೂ ಭಾವಿಸಿದ್ದೇನೆ. ಸ್ನೇಹಿತರೆ, ಕುವೆಂಪು ಅವರ ನಾಡಗೀತೆಯಲ್ಲಿ ಏನೊಂದು ಸಾಲಿದೆ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಅದೊಂದು ಧಾರ್ಮಿಕ ಫೆಡರಲಿಸಮ್ ಅನ್ನು ಹೇಳ್ತಾ ಇದೆ. ಧಾರ್ಮಿಕ ಫೆಡರಲಿಸಮ್, ಇಷ್ಟೆಲ್ಲ ಧರ್ಮಗಳಿವೆ, ಅವೆಲ್ಲ ಒಂದು ಉದ್ಯಾನದಲ್ಲಿವೆ ಅನ್ನೋ ಥರ ಹೇಳ್ತಾ ಇದೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಅವರು ಸ್ಟೇಟ್ಮೆಂಟ್ ಮಾಡಿದರು. ಅದೊಂದು ಆರ್ಥಿಕವಾದ ಫೆಡರಲಿಸಮ್ ಅನ್ನು ಕುರಿತು ಕುವೆಂಪು, ನಮ್ಮ ಎಲ್ಲ ಲೇಖಕರು ಬಹಳ ಭಾವನಾತ್ಮಕವಾಗಿ ಏನೋ ಗೀತೆಗಳು ಬರೆದ್ರು ಕೂಡ ಆಳವಾಗಿ ರಾಜಕೀಯ ಪ್ರಜ್ಞೆ ಇದ್ದವರು ಅನ್ನೋದನ್ನು ನಾವು ಗಮನಿಸಬೇಕು. ಮತ್ತು ಇಲ್ಲಿ ಯಾರು ಮುಖ್ಯರಲ್ಲ ಅಂತ ಹೇಳುವಾಗ 67ನೇ ಇಸ್ವಿಲಿ ಅವರ ಕಾದಂಬರಿ ಆರಂಭದಲ್ಲಿ ಮನುಷ್ಯಷ್ಟೇ ಮುಖ್ಯ ಅಲ್ಲ, ಈ ಫೆಡರಲಿಸಂನಲ್ಲಿ ಬೇರೆ ಬೇರೆ ರಾಜಕೀಯ ಗುಂಪುಗಳು, ಬೇರೆ ಬೇರೆ ಸಮುದಾಯಗಳು, ಧರ್ಮಗಳು, ಸಂಸ್ಕೃತಿಗಳು, ಭಾಷೆಗಳು ಹೇಗೆ ಸಹಬಾಳ್ವೆ ಮಾಡೋದಲ್ಲ, ಮನುಷ್ಯೇತರವಾದ ಜೀವಿಗಳಿಗೂ ಹಕ್ಕಿದೆ ಈ ಭೂಮಂಡಲದಲ್ಲಿ ಬದುಕೋದಕ್ಕೆ ಎಂಬ ಆ ಆಶಯದಲ್ಲಿ ಅವರು ಆ ದೊಡ್ಡ ಸ್ಟೇಟ್ಮೆಂಟನ್ನು ಮಾಡಿದರು ಅನ್ನೋದು ನಮ್ಗೆ ಗೊತ್ತಿದೆ. ರಾಮಾಯಣ ಮಹಾಭಾರತಗಳಿರ್ಬೋದು ಭಾರತಕ್ಕೆ, ಅವು ಒಂದೇ ಅಲ್ಲ. ಅವು ಕನ್ನಡದ ಲೇಖಕರು ಕನ್ನಡದ ರಾಮಾಯಣಗಳನ್ನು, ಕನ್ನಡದ ಭಾರತಗಳನ್ನು ಅವರು ಕ್ರಿಯೇಟ್ ಮಾಡಿದ್ರು. ನಮ್ಮ ಮೊದಲ ಕವಿ ಪಂಪ ಪಂಪ ಭಾರತವನ್ನು ಬರೀತಾನೆ. ಅದರಿಂದ ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿ ನೀಸುವೆ, ಅವಳು ತಾಯಿ ಕನ್ನಡ ಮಾತೆ ಮಗಳು. ಈ ಸಂಬಂಧ ವಾಚಕಗಳಲ್ಲಿಯೇ ಒಂದು ದೊಡ್ಡ ಕ್ಯಾನ್ವಾಸ್ ಒಳಗಡೆ ಕರ್ನಾಟಕವನ್ನು ಇಟ್ಟು ಘನತೆಯಿಂದ ಇಟ್ಟು ನಮ್ಮ ಲೇಖಕರು ಪರಿಭಾವನೆ ಮಾಡಿದರು. ಅದರಿಂದ ಇದೊಂದು ಸಾಂಸ್ಕೃತಿಕ ಫೆಡರಲಿಸಮ್. ಅದು ನಮ್ಮ ನಮ್ಮ ರಾಮಾಯಣಗಳು, ನಮಗೆ ಬೇಕಾದ ರಾಮಾಯಣ ದರ್ಶನವನ್ನು, ನಮಗೆ ಬೇಕಾದ ಮಹಾಭಾರತವನ್ನು ನಾವು ಕಟ್ಕೊಳ್ಳೋದು. ಅನುಕರು ಅವರು ಒಂದು ಮಾತನ್ನು ಹೇಳ್ತಾರೆ 56ನೇ ಇಸ್ವಿಲಿ, ಇಡೀ ಭಾರತಕ್ಕೆ ಸೀರೆಗಳನ್ನು ನೇಯೋದಕ್ಕೆ ರೇಷ್ಮೆ ಚೈನಾದಿಂದ ಬರ್ತದೆ. ಸುಮಾರು 26 ರೇಷ್ಮೆ ಸೀರೆಗಳ ಬೇರೆ ಬೇರೆ ಜಾಗಗಳಿವೆ, ಕಾಂಚೀವರಂ, ಮೈಸೂರು ಸಿಲ್ಕ್ ಎಲ್ಲ. ಆದರೆ ಎಲ್ಲ ಸಿಲ್ಕ್ಗಳು ಸ್ಯಾರಿ ಆದಮೇಲೆ ಆಯಾ ಊರಿನ ಹೆಸರಿನಲ್ಲಿ ಸ್ಯಾರಿ ಆಗ್ತದೆ. ಯಾರು ಚೀನಾ ಸ್ಯಾರಿ ಅಂತ ಹೇಳೋದಿಲ್ಲ. ನಾವು ಎಲ್ಲಿಂದ ತಗೊಂಡಿರ್ಬೋದು ಬೇರೆ ಪ್ರಶ್ನೆ, ಅದನ್ನು ಮರುಹುಟ್ಟು ಮಾಡಿದಾಗ ನಮ್ಮ ಐಡೆಂಟಿಟಿ ಬೀಳ್ತದೆ ಅಂತ ಅವರು ಹೇಳ್ತಾರೆ. ಸೊ ಸ್ವಂತಿಕೆಯ ಬಗ್ಗೆ ಕನ್ನಡ ಯಾವಾಗಲೂ ಯೋಚನೆ ಮಾಡಿದೆ. ಕನ್ನಡಕ್ಕೆ ಬೇಕು ಕನ್ನಡದೇ ವ್ಯಾಕರಣ ಅಂತ ಒಂದು ಆ ಸ್ಟ್ರೆಸ್ನಲ್ಲಿ ಶಂಕರ ಭಟ್ರು ಏನು ಹೇಳ್ತಿದ್ದಾರೆ, ನಮ್ಮ ಹೇರಿಕೆ ಬೇಡ, ನಮ್ಮತನವನ್ನು ನಾವು ಕಾಪಾಡ್ಕೊಳ್ಬೇಕಾಗಿದೆ ಹಾಗೆ ಅಂತ. ಹೀಗೆ ನಮ್ಮ ಎಲ್ಲ ಲೇಖಕರು, ಚಿಂತಕರು ಬೇರೆ ಬೇರೆ ಬಗೆಯಲ್ಲಿ ಸಾವಿರ ವರ್ಷಗಳಿಂದ ಕನ್ನಡತ್ವದ, ಕರ್ನಾಟಕತ್ವದ ಒಂದು ಧ್ಯಾನವನ್ನು ಅವರು ಮಾಡಿದ್ದಾರೆ. ಆದರೆ ರೆಸಿಸ್ಟ್ ಕೂಡ ಮಾಡಿದ್ದಾರೆ. ರಾಜರು ಇದ್ದಾಗ ಕರ್ನಾಟಕಕ್ಕೆ ಬೇರೆ ಬಗೆಯ ಹೇರಿಕೆಗಳಿತ್ತು, ವಸಾಹತುಶಾಹಿ ಕಾಲದಲ್ಲಿ ಬೇರೆ ಬಗೆಯ ಹೇರಿಕೆಗಳಿತ್ತು. ಆವಾಗಲೇ ಮದ್ರಾಸು, ಮುಂಬೈ ಪ್ರಾಂತ್ಯಗಳ ವಿಭಜನೆ ಆಯಿತು. ಒಕ್ಕೂಟ ಸರ್ಕಾರ ಬಂದ ಮೇಲೆ ಬೇರೆ ಬಗೆಯ ಹೇರಿಕೆಗಳು ಶುರುವಾಗಿದೆ. ಈ ಹೇರಿಕೆಗಳಿಗೆಲ್ಲ ಕರ್ನಾಟಕ ಬೇರೆ ಬೇರೆ ಬಗೆಯಲ್ಲಿ ಅದು ರಿಯಾಕ್ಟ್ ಮಾಡ್ತಾ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಸಂಸ್ಕೃತ, ಹಿಂದಿ, ಟ್ಯಾಕ್ಸೇಷನ್, ಶಿಕ್ಷಣ ವ್ಯವಸ್ಥೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಹೆಸರಿನಲ್ಲಿ ಹೊಸ ಆರ್ಥಿಕತೆ ಮತ್ತು ಕ್ರೋನೋ ಕ್ಯಾಪಿಟಲಿಸ್ಟ್ಗಳ ಏನೇನೋ ಯೋಜನೆಗಳು ಎಲ್ಲವೂ ಅನೇಕ ಬಗೆಯ ಹೇರಿಕೆಗಳನ್ನು ಗಮನಿಸ್ತಾ ಇದ್ದೀವಿ. ಮೈಸೂರು ಬ್ಯಾಂಕಿನ ಬೋರ್ಡ್ ಕೆಳಗಡೆ ಇಳಿತಾ State Bank of India board ಮೇಲ್ಗಡೆ ಹೋದ ಆ ದೃಶ್ಯ ಪತ್ರಿಕೆಗಳು ಛಾಪಿಸಿದ್ದು ಅದು ಅತ್ಯಂತ ಸಾಂಕೇತಿಕವಾದ್ದು ಅಂತ. ನಾವು ಕಷ್ಟಪಟ್ಟು ನಮ್ಮ ಅಸ್ಮಿತೆಯ ಭಾಗವಾಗಿ ಕಟ್ಕೊಂಡ ಒಂದು ಬ್ಯಾಂಕ್ ಬೋರ್ಡ್ ಕೆಳಗಡೆ ಇಳಿದು ಇನ್ನೊಂದು ಬೋರ್ಡ್ ಮೇಲೆ ಹೋಗೋದು. ಸೊ ರಾಷ್ಟ್ರ ಅನ್ನೋದು, ಏಕತೆ ಅನ್ನೋದು ಒಗ್ಗಟ್ಟನ್ನು ಸೂಚಿಸುವ ಒಂದು ಸಂಗತಿ ಅಂತ ಅನಿಸ್ತದೆ. ಆದರೆ ಪ್ರಾಂತೀಯ ಸಂಗತಿಗಳಿಗೆ ಅದೊಂದು ದೊಡ್ಡ ಮಾರಕವಾಗಿ ಮಾರ್ಪಟ್ಟಿರೋ ಸಂಗತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಹೀಗಾಗಿ ನಮ್ಮ ಕಾಲದಲ್ಲಿ ಬಹಳ ಮುಖ್ಯವಾಗಿ ಎದುರಿಸಬೇಕಾಗಿರುವಂಥ ಈ ಬಿಕ್ಕಟ್ಟುಗಳನ್ನು ಕುರಿತು ಧ್ಯಾನ ಮಾಡಿದವರು ಕಲಬುರ್ಗಿ ಮತ್ತು ಗೌರಿ. ಅವರಿಬ್ಬರ ಕೊಲೆ ಅದು ವೈಚಾರಿಕ ಕೊಲೆ. ಅವರಿಬ್ಬರೂ ಕೂಡ ಬಸವ ತತ್ವದ ಭಾಗವಾಗಿ ಕಲಬುರ್ಗಿಯವರು ಮಾತಾಡ್ತಿದ್ರು, ಗೌರಿಯವರು ಕರ್ನಾಟಕದ ಭಾಗವಾಗಿ, ಕನ್ನಡದ ಭಾಗವಾಗಿ ಅವರು ಮಾತಾಡ್ತಾ ಇದ್ರು. ಇಬ್ಬರು ಬಹಳ ದೊಡ್ಡ ಫೆಡರಲಿಸಂನ ಪ್ರತಿಪಾದಕರು. ಅವರ ಕೊಲೆ ಫೆಡರಲಿಸಂನ ಆಶೋತ್ತರದ ಒಂದು ಕೊಲೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಭಾರತದಲ್ಲಿ ಒಂದು ಶಬ್ದ ಒಂದು ಭಯೋತ್ಪಾದಕ ಶಬ್ದ ಆಗ್ತಾ ಇದೆ. ಒಂದು ಭಾಷೆ, ಒಂದು ಚುನಾವಣೆ, ಒಂದು ಧರ್ಮ, ಒಂದು ಸಿದ್ಧಾಂತ, ಒಂದು ರಾಜಕೀಯ ಪಕ್ಷ. ಈ ಒಂದು ಅನ್ನೋದು ಏಕತೆಯನ್ನು ಸೂಚಿಸುವ ಶಬ್ದ ಕಾರ್ಮಿಕ ಚಳವಳಿಗಳಲ್ಲಿ, ಸ್ವತಂತ್ರ ಹೋರಾಟದಲ್ಲಿ. ಆದರೆ ಈಗ ಸ್ವತಂತ್ರ ಭಾರತದಲ್ಲಿ ಒಂದೊಂದು ಭಯೋತ್ಪಾದಕ ಶಬ್ದ ಆಗ್ತಾ ಇದೆ. ಯಾಕಂದರೆ ಒಂದರ ಹಲವು ವೈವಿಧ್ಯಗಳನ್ನು ಕರಗಿಸುವ, ಇಲ್ಲವಾಗಿಸುವ ಒಂದು ದೊಡ್ಡ ಕಷ್ಟ ಇರೋದ್ರಿಂದ ನಾವು ಇದನ್ನು ಮುಖಾಮುಖಿ ಮಾಡಬೇಕಾಗಿದೆ. ಹೀಗಾಗಿ ಕರ್ನಾಟಕದ ಚಿಂತಕರು ಹೇರಿಕೆಯನ್ನು ವಿರೋಧ ಮಾಡಿದ್ದಾರೆ. ತಮ್ಮತನ ಕಾಪಾಡ್ಕೊಳ್ಳೋದಕ್ಕೆ ಅವರು ಹೇಗೆ ನಾವು ಕೆಲಸ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದಾರೆ. ನೆರೆ ರಾಜ್ಯಗಳ ಜೊತೆಗೆ ಸಂಬಂಧ ಹೇಗೆ, ಗೆಳೆತನ ಹೇಗೆ ಅಂತ ಆಲೋಚನೆ ಮಾಡಿದ್ದಾರೆ. ಕರ್ನಾಟಕದ ಒಳಗಡೆ ಇರುವ ಭಾಷೆಗಳು, ಸಮುದಾಯಗಳ ಜೊತೆಗೆ ಸಂಬಂಧವನ್ನು ಕುರಿತು ಆಲೋಚನೆ ಮಾಡಿದ್ದಾರೆ. ಮತ್ತು ಪ್ರಾದೇಶಿಕ ಅಸಮಾನತೆಯ ಪ್ರಶ್ನೆ ಈಗಲೂ ಉಳಿದಿದೆ ಏಕೀಕರಣ ಆದಮೇಲೆ, ಅದನ್ನು ಕುರಿತು ಆಲೋಚನೆ ಮಾಡಿದ್ದಾರೆ. ಈ ಎಲ್ಲ ಆಲೋಚನೆಗಳು ಅರ್ಥಪೂರ್ಣ ಡೆಮಾಕ್ರಸಿ ಆಲೋಚನೆಗಳು ಅಂತ ನಾನು ಕರ್ಕೊಂಡಿದ್ದೇನೆ. ಅರ್ಥಪೂರ್ಣ ಭಾರತ ಕಟ್ಟುವ ಒಂದು ಪ್ರಯತ್ನ ಅಂತ ಭಾವಿಸಿದ್ದೇನೆ ಮತ್ತು ಸಂವಿಧಾನ ಪ್ರಜ್ಞೆಯ ಹುಡುಕಾಟ ಅಂತ ಭಾವಿಸಿದ್ದೇನೆ. ಈ ಮೂರು ಕೆಲಸಗಳಿಗೆ, ಅರ್ಥಪೂರ್ಣ ಡೆಮಾಕ್ರಸಿ ಹುಡುಕಾಟ, ಅರ್ಥಪೂರ್ಣ ಭಾರತದ ಒಂದು ವ್ಯಾಖ್ಯಾನ ಮತ್ತು ಸಂವಿಧಾನ ಪ್ರಜ್ಞೆ ಹುಡುಕಾಟ, ಈ ಕೆಲಸವನ್ನು ಗೌರಿ ಮಾಡ್ತಾ ಇದ್ರು ಮತ್ತು ಆ ಕಾರಣಕ್ಕಾಗಿ ಕೊಲೆ ಆದರು. ಅವರ ಈ ಕೊಲೆ ದಿನವನ್ನು ಅವರ ಪ್ರತಿಪಾದನೆ ಮಾಡೋದಕ್ಕೆ ಬಯಸಿದ ಮೌಲ್ಯಗಳ ಚರ್ಚೆಗೋಸ್ಕರನೇ ಇವತ್ತು ಬಹಳ ಮಹತ್ವದ ಇಬ್ಬರು ಉಪನ್ಯಾಸಕರು ಬಂದಿದ್ದಾರೆ. ಆ ಉಪನ್ಯಾಸ ಅದು ಚೆನ್ನಾಗಿ ನಡೀಲಿ ಅಂತ ಹೇಳಿ ನಾನು ಭಾವಿಸಿ ನನ್ನ ಮಾತು ಮುಗಿಸ್ತೇನೆ.